ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ ಸ್ವಾಗತ ಸುಸ್ವಾಗತ. RCD Travel Stories ಹೊಸ ಟ್ರಾವೆಲ್ ಸ್ಟೋರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ರೀ. ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಿಡ್ದಿರ್ತೀರಿ ಈ ವಿಡಿಯೋ ಎದ್ರ ಬಗ್ಗೆ ಐತೆ ಅಂತೇಳಿ. ಹೌದ್ರಿ, ನಾನು ಇವತ್ತ ಹೊಂಟೇನಿ ಕುಂದಾಪುರಕ್ಕೆ. ಕುಂದಾಪುರಕ್ಕೆ ಬಂದೇನಿ ರೀ, ಹೊಂಟನೆಲ್ಲ ಬಂದೇನಿ. ನೀವು ಹಿಂದಿನ ವಿಡಿಯೋ ಒಳಗೆ ನೋಡಿರ್ತೀರಿ, ನಾವು ಸುಬ್ರಹ್ಮಣ್ಯ, ಧರ್ಮಸ್ಥಳ ಎಲ್ಲ ತಿಳ್ಕೊಂಡ್ ಬಂದೀವಿ. ಬಟ್ ಈ ಲೊಕೇಶನ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಇಲ್ಲಿ ನೋಡ್ರಿ ಇಲ್ಲಿ. ನಾವೀಗ ಹೊಂಟೇವ್ರಿ ಕುಂದಾಪುರದ ಕುಡ್ಲೆ ಬೀಚಿಗೆ. ಕುಡ್ಲೆ ಬೀಚಿಗೆ ಯಾಕೆ ಹೊಂಟಪ್ಪ ಅಂದ್ರ ಡೆಲ್ಟಾ ವ್ಯೂ ಪಾಯಿಂಟ್ ಒಳಗ ಹೊಸದಾಗಿ ಅಡ್ವೆಂಚರ್ ಇವೆಲ್ಲ ಸ್ಟಾರ್ಟ್ ಆಗ್ಯಾವ್ರಿ. ಅಡ್ವೆಂಚರ್ ಆಕ್ಟಿವಿಟೀಸ್, ಬೋಟಿಂಗ್, ಕಯಾಕಿಂಗ್, ಮತ್ತ ಡಾಲ್ಫಿನ್ ಸೈಟ್ ಸೀಯಿಂಗ್, ಮತ್ತ ರಾಕ್ ಐಲ್ಯಾಂಡ್ ವಿಸಿಟ್, ಮತ್ತ ಮ್ಯಾಂಗ್ರೋವ್ ಫಾರೆಸ್ಟ್ ರೀ. ಇಲ್ಲೂ ನಿಮ್ಗೆ ಕುಂದಾಪುರದಾಗ ಹೊನ್ನಾವರದ ಫೇಮಸ್ ಆದಂತ ಮ್ಯಾಂಗ್ರೋವ್ ಫಾರೆಸ್ಟ್ ನಿಮ್ಗೆ ಕುಂದಾಪುರ ಒಳಗ ಸಿಕ್ಬಿಡುತ್ತೆ. ಅದಕ್ಕೆ ನಾವು ಅದಕ್ಕೆ ಒಂದು ಪ್ಯಾಕೇಜ್ ಐತ್ರಿ, ಆ ಪ್ಯಾಕೇಜ್ ನಾವು ಟ್ರೈ ಮಾಡ್ಬೇಕಂತೇಳಿ ಆರ್ ದೋಸ್ತ್ ಹೊಂಟೇವಿ. ಅದಕ್ಕೆ ನಿಮಗೂ ತೋರಿಸ್ತೀನಿ ಪ್ಯಾಕೇಜ್ ಒಳಗೆ ಏನೇನ್ ಇರುತ್ತೆ ಏನೇನಿಲ್ಲ ಅಂತೇಳಿ. ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡಿ. ಇಲ್ಲಿ ನೋಡ್ರಿ, ಇಲ್ಲಿ ಒಮ್ನಿ ಮಾಡ್ಕೊಂಡ್ ಬಂದಿದ್ದೀವಿ ರೈಲ್ವೆ ಸ್ಟೇಷನ್ ಇಂದ. ಈಗ ಬಂದೇವಿ, ಇದು ಕುಡ್ಲಾ ಡೆಲ್ಟಾ ವ್ಯೂ ಪಾಯಿಂಟ್ ಅಂತೇಳಿ ಇಲ್ಲಿಂದಾನೆ ಸ್ಟಾರ್ಟ್ ಆಗುತ್ತೆ. ಈಗ ನಮ್ದು ಇಟಿನರಿ ಹೆಂಗ್ ಹೆಂಗ್ ಐತಪ್ಪ ಅಂದ್ರೆ, ಫಸ್ಟ್ ನಾವು ಮ್ಯಾಂಗ್ರೋವ್ ಫಾರೆಸ್ಟ್ ಹೋಗ್ತೇವೆ. ಹೌದ್ರಿ, ಕುಂದಾಪುರ ಒಳಗೆ ಮ್ಯಾಂಗ್ರೋವ್ ಫಾರೆಸ್ಟ್ ಐತಿ, ನಿಮ್ಗೆ ಅದನ್ನ ನೋಡಕ್ ಸಿಗುತ್ತೆ. ಈಗ ನಾವು ಫಸ್ಟ್ ಮ್ಯಾಂಗ್ರೋವ್ ಫಾರೆಸ್ಟ್ ಹೋಗೋಣ ಅಂತ, ಆಮೇಲೆ ಡಾಲ್ಫಿನ್ ಸೈಟ್ ಸೀಯಿಂಗ್ ಹೋಗೋಣ, ಆಮೇಲೆ ನಾವು ಹೋಗೋಣ ಅಂತ ಎಲ್ಲಿಗೆ ಹೇಳ್ರಿ, ಫೇಮಸ್ ರಾಕ್ ಐಲ್ಯಾಂಡಿಗೆ ಬರ್ರಿ ಹೋಗೋಣ ಅಂತ. ಓ ಇದೇನಿದು ಪ್ರೊವೈಡ್ ಮಾಡ್ರಲ್ಲ ಇವ್ರು ಬಂದ್ಬಿಟ್ಟೆ ಎವರ್ ಗ್ರೀನ್ ಅಡ್ವೆಂಚರ್ಸ್ ಕುಂದಾಪುರ ಅಂತ ಹೇಳಿ. ಅವ್ರದ್ದು ಇನ್ಸ್ಟಾ ಹ್ಯಾಂಡಲ್ ಸಿಗುತ್ತೆ, ನೋಡ್ಬೋದು ನೀವು ಇಲ್ಲೇ. ಎವರ್ ಗ್ರೀನ್ ಅಡ್ವೆಂಚರ್ಸ್ ಕುಂದಾಪುರ, ಇದೇ ಕಾಂಟ್ಯಾಕ್ಟ್ ನಂಬರ್. ಇದೇನಿದು ಮ್ಯಾಂಗ್ರೋವ್ ಫಾರೆಸ್ಟ್ ನೋಡತ್ತಾರಲ್ಲ, ಇದ ಆರ್ಟಿಫಿಷಿಯಲಿ ಬಿಲ್ಟ್ ಅಂತ್ರಿ. ಅಂದ್ರ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಬಿಲ್ಟ್ ಮಾಡ್ರ. ಇದ್ರದ್ದೇನ್ ರಹಸ್ಯ, ಇದ್ರದ್ದೇನ್ ಹಿಸ್ಟ್ರಿ ಅಂತ ಹೇಳಿ, ಅಂದ್ ಹಿಸ್ಟ್ರಿ ಅಂದ್ರೆ ಯಾಕೆ ಮಾಡ್ರ ಅಂತೇಳಿ ಅಣ್ಣಾರನ್ ಕೇಳನಂತ ಅಲ್ಲಿ ಒಳಗ್ ಹೋಗಿ. ಇಲ್ಲಿ ನೋಡ್ರಿ, ಇದ ಮ್ಯಾಂಗ್ರೋವ್ ಫಾರೆಸ್ಟ್. ಈಗ ಎಂಟರ್ ಆಗತ್ತೀವಿ ನಾವು ಒಳಗಡೆ. ಇದೇ ಚಕ್ರ ರಿವರ್ ಅಲ್ಲ?
ಹೌದು.
Chakra river. Wow, mangrove forest.
ಇದು ಮ್ಯಾಂಗ್ರೋವ್ ಫಾರೆಸ್ಟ್. ಇದು ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಹಾಕಿರೋದು ಇದನ್ನ. ಯಾಕಂದ್ರೆ ಇಲ್ಲಿ ಲಕ್ಷಾಂತರ ಪಕ್ಷಿಗಳಿದಾವೆ. ಮತ್ತೆ ಫಿಶ್ ಬ್ರೀಡಿಂಗಿಗೆ ನಂಬರ್ 1 ಪ್ಲೇಸ್ ಇದು. ಅದಾದ್ಮೇಲೆ ನಿಮ್ಗೆ ಆಕ್ಸಿಜನ್ಗೂ ಯೂಸ್ ಆಗುತ್ತೆ. ಇವಾಗ ಊರ್ ಕಡೆ ಎಲ್ಲ ಮರ ಇದ್ರೆ ಕಡ್ದಾಕ್ತಾರೆ. ತುಂಬಾ ಸ್ಟ್ರಾಂಗ್ ಮರ ಇದು ಸರ್.
ಮತ್ತೆ ನಿಮ್ಗೆ ಸುನಾಮಿ ಎಲ್ಲ ಬಂದ್ರೆ ಆ ಕಡೆ ತುಂಬಾ ಸೇವ್ ಮಾಡುತ್ತೆ ಇದನ್ನ.
ಮ್ಯಾಂಗ್ರೋವ್ ಫಾರೆಸ್ಟ್ ಅದನ್ನ ಸೇವ್ ಮಾಡುತ್ತೆ.
ಸೇವ್ ಮಾಡುತ್ತೆ. ಆ ಕಾರಣದಿಂದ ಹಾಕಿರೋದು ಇದನ್ನ.
ಇದನ್ನೆಲ್ಲ ಈಗ ಫಾರೆಸ್ಟ್ ಆಫೀಸರ್ಸ್ ಆರ್ಟಿಫಿಷಿಯಲಿ ಹಾಕಿರೋದು.
ಒಂದು 25 ಇಯರ್ ಆಗಿದೆ ಸರ್ ಇದೆಲ್ಲ ಹಾಕ್ಬಿಟ್ಟು.
25 ವರ್ಷದಿಂದ ಫಾರೆಸ್ಟ್ ಆಫೀಷಿಯಲ್ಸ್ ಹಾಕ್ಯಾರಂತ್ರಿ. ಯಾಕಂದ್ರ ಈಗ ಸುನಾಮಿ ಗಿನಾಮಿ ಏನ್ರ ಬಂದ್ರೆ ಇವ್ ಏನೋ ಒಂದ್ ರೀಸನ್ ಇಂದ ತಡೆ ಹಿಡಿತಾವ ಅಂತೇಳಿ. ಮತ್ತ ಇದೇನೈತಲ್ಲ ಚಕ್ರ ರಿವರ್, ಇದು ಫುಲ್ ನೀರ್ ಅಪ್ ಲೋ ಆಕ್ಕಿರತ್ತೆ. ಯಾಕಂದ್ರೆ ನೀವು ಬೆಳಿಗ್ಗೆ ಬೆಳಿಗ್ಗೆ ಬಂದಂದ್ರ ಬಾಳ್ ನೀರ್ ಸಿಗುತ್ತೆ ನಿಮ್ಗೆ ನೋಡಾಕ. ಬೆಸ್ಟ್ ಟೈಮಿಂಗ್ ಯಾವಾಗ?
ಸರ್, ಒಂದು ಕಾಲ್ ಮಾಡಿ ಬರ್ಬೇಕು ಸರ್. ಡೈಲಿ ವೇರಿ ಆಗ್ತಾ ಇರುತ್ತೆ ಟೈಮ್.
ಹಾ ಹಾ ಹಾ
1-1 ಅವರ್ ವೇರಿ ಆಗ್ತಾ ಇರುತ್ತೆ. ಇವತ್ತು ಬೆಳಗ್ಗೆ ಇದ್ದಂಗೆ ನಾಳೆ ಇರಲ್ಲ. ನಾಳೆ 1 ಅವರ್ ಸ್ವಲ್ಪ ಆ ಕಡೆ.
ಈ ನಂಬರಿಗೆ ಕಾಲ್ ಮಾಡಿ ನೀವೆಲ್ಲ ನಿಮ್ಮ ಐಟಿನರಿ ಬುಕ್ ಮಾಡ್ಕೊಂಡು ಅನ್ನಾರ ಕೇಳ್ಕೊಂಡು ನಿಮ್ಗೆ ಬೆಸ್ಟ್ ಪ್ಲಾನ್ ಅವ್ರು ಹಾಕಿ ಕೊಡ್ತಾರೆ. ಅಂದ್ರೆ ನಿಮ್ಗೆ ಇದು ಏನ್ ಲೊಕೇಶನ್ ಬಂದಿರಲ್ಲ, ಅವ್ರು ನಿಮಗೆ ಕರೆಕ್ಟ್ ಪ್ಲಾನ್ ಹಾಕಿ ನಿಮ್ಗೆ ಇದೆಲ್ಲ ಪ್ಲೇಸ್ ಅಡ್ಡಾಡಕ್ ಹೆಲ್ಪ್ ಮಾಡಿ ಕೊಡ್ತಾರೆ. ಇಲ್ಲಿ ನೋಡ್ರಿ, ಈಗ ಮ್ಯಾಂಗೋ ಫಾರೆಸ್ಟ್ ಇಂದ ಬಂದಿವಿ. ಎಲ್ಲಾರು ಫೋಟೋ ತಗೊಳತ್ತಾರ. ಮಸ್ತ್ ಮಸ್ತ್ ಲೊಕೇಶನ್ಸ್ ಇದ್ವು. ನಾನು ನಿಮ್ಗೆ ಒಂದೆರಡು ಕ್ಲಿಪ್ ಹಾಕ್ತಾ ನೋಡ್ರಿ. ಕಂಟಿನ್ಯೂಸ್ ಫೋಟೋ ಗೀಟೋ ಫೋಟೋಜೆನಿಕ್ ಇದ್ದವರಿಗೆ ಬಾರಿ ಬೆಸ್ಟ್ ಪ್ಲೇಸ್ ಇದೆ.
ಅಲ್ಲಿ ಬೇಡ, ಅಲ್ಲೇ ತೋರಿಸ್ಬಿಡ್ತೇನೆ.
ಓಕೆ, ಆಯ್ತು. ನೀವೇನಿದೆ ಡಬ್ಬಿ ನೋಡತ್ತಿರಲ್ಲ, ಈ ಡಬ್ಬಿ ಒಳಗ ಕಪ್ಪಿ ಚಿಪ್ಪಿ ಇರ್ತಾವಲ್ರಿ, ಅದನ್ನ ಬೆಳೆಸ್ತಾರಂತ್ರಿ. ಅದನ್ನ ಬೆಳಸಾಕ ಆ ಡಬ್ಬಿ ಹಂಗ್ ಮಾಡಿ ಹಾಕಿರ್ತಾರಂತ್ರಿ. ನಿಮ್ಗೆ ಅವ್ರ ಆಕ್ಟಿವಿಟೀಸ್ ಮಾಡ್ಸೋದ್ ಜೊತೆಗೇನು ನಾಲೆಜು ಪ್ರೊವೈಡ್ ಮಾಡ್ತಾರ್ರಿ. ಕಂಟಿನ್ಯೂಸ್ ನಮ್ಗೆ ಹೇಳ್ಕೊಂತ ಹೊಂಟ್ರೆ ಇದು ಎದಕ್ಕೈತಿ, ಇದಕ್ಕೆ ಎದಕ್ಕೈತಿ ಅಂತ ಹೇಳಿ ನಿಮಗೆ ಏನ್ರ ಒಂದ್ ಸ್ವಲ್ಪ ಬೀಚ್ ಅಂತೇಳಿ ಆಕ್ಟಿವಿಟೀಸ್ ಏನೇನ್ ನಡೀತಾವ ಅಂತ ಹೇಳಿ ಗೊತ್ತಾಗ್ಬೇಕು ಅನ್ನೋದು, ಬೀಚ್ ಅಂತೇಳಿ ಏನೇನ್ ಆಕ್ಟಿವಿಟಿ ನಡೀತಾವ ಅನ್ನೋದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡತ್ತಾರ. ಈಗ ನೋಡ್ರಿ, ಅಲ್ಲಿ ಕಪ್ಪಿ ಚಿಪ್ಪದ ಫಾರ್ಮಿಂಗ್ ಆತ. ಇಲ್ಲಿ ನೋಡ್ರಿ, ಇಲ್ಲೇ ಇದು ಯಾವ್ದ್ರದ್ರಿ?
ಇಲ್ಲಿ ಬುಟ್ಟಿ ಇದೆಯಲ್ಲ, ಇದರಲ್ಲಿ ಕ್ರಾಬ್ ನ ಫಾರ್ಮಿಂಗ್ ಮಾಡ್ತಾರೆ. ಕ್ರಾಬ್ ನ ಸಾಕ್ತಾರೆ ಸರ್.
ಹಾ.
ಡೈಲಿ ಅವರೇ, ಇನ್ನೊಂದು ಬುಟ್ಟಿ ಕೆಳಗಡೆ ನೀರಲ್ಲಿದೆ. ಡೈಲಿ ಏನಾದ್ರು ಅದಕ್ಕೆ ಫುಡ್ ತಂದು ಹಾಕಿ ಸಾಕ್ತಾರೆ ಈ ಇದ್ರಲ್ಲಿ, ಈ ಬುಟ್ಟಿಯಲ್ಲಿ.
ಈ ಬುಟ್ಟಿಗಳಲ್ಲಿ ಇದನ್ ಮಾಡ್ತಾರಂತ ನೋಡ್ರಿ, ಕ್ರ್ಯಾಬ್ ಫಾರ್ಮಿಂಗ್ ಮಾಡ್ತಾರಂತ. ನಿಮ್ಗ ಬೀಚ್ ಅಂತೇಳಿ ಇಂಥವೆಲ್ಲ ಅಕ್ಕ ಅಂತೇಳಿ ಒಂದಷ್ಟು ಮಂದಿ ಐಡಿಯಾ ಇರುತ್ತೆ. ಬಟ್ ಯಾರಿಗಂದ್ರೆ ಕೋಸ್ಟಲ್ ಸೈಡ್ ಇದ್ದವ್ರಿಗೆ, ಒಳಗ ನಮ್ಮ ಇದ್ರೊಳಗ ಬೆಳವಲ ಅಂತ ಮಲೆನಾಡು ಪ್ರದೇಶದಾಗ ಇದ್ದವ್ರಿಗೆ ಇಷ್ಟೆಲ್ಲ ಐಡಿಯಾ ಇರಂಗಿಲ್ಲ. ಇದನ್ನೆಲ್ಲ ನೀವು ತಿಳ್ಕೊಬೇಕಂದ್ರೆ ಹಿಂಗೆಲ್ಲ ಬಂದು ಎಕ್ಸ್ಪ್ಲೋರ್ ಮಾಡ್ಬೇಕು.
7 ಡೇಸ್ ಆಗುತ್ತೆ ಇದು ಹೋಗಿ ಬರ್ಲಿಕ್ಕೆಲ್ಲ.
ಒಂದ್ ಸತಿ ಹೋದ್ರು ಬರೋಕೆ 7 ಡೇಸ್.
ಫಿಶ್ ಹಿಡ್ಕೊಂಡೇ ಬರ್ತಾರೆ. ಒಂದ್ ದಿನದಲ್ಲಿ ಸಿಕ್ತಿದ್ರೆ ಒಂದ್ ದಿನದಲ್ಲೇ ಬರ್ತಾರೆ. ಸಿಕ್ಕಿಲ್ಲ ಅಂದ್ರೆ ಐಸ್ ಎಲ್ಲ ತಗೊಂಡು ಹೋಗಿರ್ತಾರೆ, ಫುಲ್ ಮಾಡ್ಕೊಂಡು ಬರ್ತಾರೆ.
ಅವ್ರದ್ದು ಇದನ್ನ ಒಂದ್ ಡೆಡ್ ಲೈನ್ ಇರುತ್ತೆ, ಅದ ಮೀಟ್ ಆಗೋ ಮಟ್ಟ ಬರಂಗಿಲ್ಲ.
ಬರಂಗಿಲ್ಲ ಸರ್.
ಓಕೆ ಓಕೆ
ಅವರು ಫುಲ್ ಫ್ಯೂಲ್ ಎಲ್ಲ ಫುಲ್ ಲೋಡ್ ಮಾಡ್ಕೊಂಡು ಹೋಗ್ತಾರೆ ಆ ರೀತಿ. ಇಲ್ಲಿ ನೋಡಿ, ಇದರಲ್ಲಿ ನಿಮ್ಗೆ ಫಿಶ್ ಫಾರ್ಮಿಂಗ್ ಮಾಡ್ತಾರೆ. ಬಾಕ್ಸಸ್ ಇದೆಯಲ್ಲ, ಅದರಲ್ಲಿ ಫಿಶ್ ಹಾಕ್ತಾರೆ. ಡೈಲಿ ಸಂಜೆ ಬಂದು ಏನಾದ್ರು ಫುಡ್ ಹಾಕ್ತಾರೆ.
ಓಕೆ, ಅದು ಸಪ್ರೇಟ್ ಹಿಂಗೆ ಓನರ್ ಓನರ್ ಅಂತ ಸಪ್ರೇಟ್ ಇರ್ತಾರ?
ಯಾರು ಬೇಕಾದ್ರೂ ಹಾಕ್ಬೋದು. ಇಲ್ಲಿ ಲೋಕಲ್ ಇದ್ರೆ ಯಾರು ಬೇಕಾದ್ರೂ ಹಾಕ್ಬೋದು. ನೀವು ನಾಳೆ ಬಂದು ನೀವೇ ಒಂದು ಜಾಗ ಪ್ಲೇಸ್ ತಗೊಂಡು ನೀವು ಮಾಡ್ಬೋದು. ಯಾರು ಏನು ಹೇಳೋದು ಏನೂ ಇಲ್ಲ.
ಇಲ್ಲಿಂದ ನಮ್ ಸ್ಟಾರ್ಟ್ ಆಗಿದ್ದ ಬೋಟ್ ರೈಡ್. ಇಲ್ಲಿ ನೋಡ್ರಿ, ಇಲ್ಲ ಟೂರಿಸ್ಟ್ ಭಾಳ ಜನ ಅದಾರ, ನೋಡ್ಬೋದು ನೀವು ಇಲ್ಲಿ. ಭಾಳ ಜನಕ್ಕೆ ಇದ್ರ ಬಗ್ಗೆ ಐಡಿಯಾ ಇಲ್ಲ, ಎವರ್ ಗ್ರೀನ್ ಅಡ್ವೆಂಚರ್ಸ್ ಮತ್ತು ಕುಂದಾಪುರದಾಗ ಅಡ್ವೆಂಚರ್ ಆಕ್ಟಿವಿಟಿ ಅಕ್ಕ ಅನ್ನೋ ಬಗ್ಗೆ.
ಮತ್ತ ಇದೆಲ್ಲ ನಾವು ನೋಡತ್ತೇವಲ್ಲ, ಇದೇನು ಸಮುದ್ರ ಅಲ್ರಿ, ಇದೆಲ್ಲ ಬ್ಯಾಕ್ ವಾಟರ್ಸ್ ಬರೀ. ನಾವ್ ಈಗ ಸಮುದ್ರಕ್ಕೆ ಎಂಟರ್ ಆಗತ್ತೀವಿ. ಅದಕ್ಕೆ ಹೇಳಿರ ಸೇಫ್ಟಿ ಪ್ರಿಕಾಷನ್ಸ್ ಜಾಕೆಟ್ಸ್ ಎಲ್ಲ ಹಾಕಿಸತ್ರ. ಜಾಕೆಟ್ ಹಾಕಿಸಿ ನಾವೀಗ ಸಮುದ್ರಕ್ಕೆ ಎಂಟರ್ ಹಾಕ್ಯಾವಿ. ನೋಡ್ರಿ, ಲೈಫ್ ಜಾಕೆಟ್ ಎಲ್ಲ ಹಾಕೊಂಡ್ ತಯಾರಾಗ್ಯಾವಿ. ಇದೇನೈತಲ್ಲ ಈ ಚಕ್ರ ರಿವರ್, ಇನ್ನೂ ಹೇಳತ್ತೀನಿ ನಿಮ್ಗೆ. ಚಕ್ರ ರಿವರ್ ಇಂದ ಈಗ ನಾವು ಅರಬ್ಬಿ ಸಮುದ್ರಕ್ಕೆ ಎಂಟರ್.
ರಿವರ್ ನೀರು ಸಮುದ್ರಕ್ಕೆ ಇದಾಗತ್ತೆ.
ಡೆಲ್ಟಾ ಪಾಯಿಂಟ್ ಅಲ್ಲಿ.
ಫೈವ್ ರಿವರ್ ನೀರು ಮರ್ಜ್ ಆಗತ್ತೆ ಇಲ್ಲಿ.
ಐದ್ ರಿವರ್ ನೀರು.
ಐದು ರಿವರ್ ನೀರು ಮರ್ಜ್ ಆಗತ್ತೆ. ಅದಕ್ಕೆ ಆ ಪ್ಲೇಸ್ಗೆ ನಿಮ್ಗೆ ಪಂಚಗಂಗಾವಳಿ ಅಂತಾರೆ.
ಇದನ?
ಗಂಗೊಳ್ಳಿಗೆ ಪಂಚಗಂಗಾವಳಿ ಅಂತಾರೆ. ಈ ಫೈವ್ ರಿವರ್ ನೀರು ಸಮುದ್ರಕ್ಕೆ ಮರ್ಜ್ ಆಗುತ್ತೆ ಇಲ್ಲಿ.
ಐದು ನದಿ ಸಮುದ್ರ ಕೂಡೋ ಸಂಬಂಧ ಪಂಚಗಂಗಾವಳಿ ಪಾಯಿಂಟ್.
ಹೌದು, ಇದರ ಹೆಸರು ಐದು ನದಿ ಯಾವ್ದು ಕೇಳಿದ್ರೆ ವರಾಹಿ, ಕುಬ್ಜ, ಕೇದ, ಚಕ್ರ ಮತ್ತೆ ಸೌಪರ್ಣಿಕ.
ಇವು ನೋಡ್ರಿ, ಇವ ಐದ್ ರಿವರ್ ಇಲ್ಲಿ ಬಂದ್ ಕೂಡೋದಕ್ಕೆ ಈ ಪಾಯಿಂಟಿಗೆ ಪಂಚಗಂಗಾವಳಿ ವ್ಯೂ ಪಾಯಿಂಟ್ ಅಂತಾರ. ಪಂಚಗಂಗಾವಳಿ ರಿವರ್ ಇಲ್ಲಿಗೆ ಕೊಡುತ್ತ. ಮತ್ತ ಪಂಚಗಂಗಾ ಹೆಸರು ಇಟ್ಟಿದ್ದ ಟ್ರೈನಿಗೆ ಇದ್ರ ಸಂಬಂಧನ. ಇವ ಡಾಲ್ಫಿನ್ ತಿಮಿಂಗ್ಲ ಅದನ್ರಿ, ಜನರಲ್ ನಾಲೆಜ್ ಇಲ್ಲಿ ಇವಂಗ. ಏ, ಎಷ್ಟನೇ ತರ ನೀನ?
ತಿಮಿಂಗ್ಲ.
ಹಾ, ಮಕ ತೋರ್ಸು, ಹಂಗ್ಯಾಕ್ ಮಾಡತ್ತೆ? ನಿನ್ ಮಕ ನೋಡ್ರ ತೋರ್ ಹಿಂದಿನ ನೋಡೋದಾಗ. ಹಾ, ಹೇಳ್ರಿ ನೀವು. ಇಲ್ಲಿ ನೋಡ್ರಿ, ಇಲ್ಲಿ, ಇಲ್ಲಿ ನೋಡ್ರಿ. ಲೈವ್ ಡಾಲ್ಫಿನ್ ಸ್ಪಾಟ್ ಮಾಡಿದ್ವಿ. ನಮ್ಮ ಅಣ್ಣಾರ ಇಂಟರ್ವ್ಯೂ ಕೊಡತ್ತಾರೆ.
ಈಗ ಅದು ನೋಡಿದ್ರಿ ಲೈವ್ ಡಾಲ್ಫಿನ್ ಹೆಂಗ್ ಜಿಗದು ಅಂತೇಳಿ. ನಮಗಂದ್ರು ಬಾಳ ಖುಷಿ ಆಗತೈತಿ. ಇಲ್ಲಿ ಬಂದು ಅಣ್ಣಾರಂದ್ರು ಬಾಳ ಹೆಲ್ಪ್ ಮಾಡಿದ್ರ ನಮಗ.
ನಿಮ್ದು ಡಾಲ್ಫಿನ್ ಮ್ಯಾಗಿಂದ ಜಿಗಿಸ್ರಿ. ಅಲ್ಲೊಂದ್ ಐತ್ ನೋಡ್ರಿ ನಿಮ್ ಡಾಲ್ಫಿನ್ ಮ್ಯಾಸ ಮ್ಯಾಗಿಂದ ಹಿಂಗ್ ಜಿಗಿಬೇಕು ನೋಡ್ರಿ, ಹಂಗ್ ಮಾಡ್ರಿ.
ಹೆಂಗ್ರಿ?
ಹಿಂಗ್ ಜಿಗಿಬೇಕು ನೋಡ್ರಿ.
ಹಂಗ್ ಜಿಗಬೇಕಂದ್ರ ನಾನು ಟ್ರೈನಿಂಗ್ ಕೊಟ್ಟಿದ್ರಿ ಈಗ ಜಸ್ಟ್.
ಏ, ರೇಸಿಸಮ್ ಬೇಡ.
ಇದು ಬಿಳಕಾಗಿದೆ, ಇದು ಉದ್ದಕ್ಕೆ ಐತ್ ನೋಡ್ರಿ, ಒಂಟೆ ಇದು ನಮ್ಮ.
ಇಲ್ಲಿ ನೋಡ್ರಿ, ಎಲ್ಲಾರು ಮಸ್ತ್ ಎಂಜಾಯ್ ಮಾಡೋದು ಜಸ್ಟ್. ಅಲ್ಲಿ ಇದ್ರಂತೆ ಕಲ್ ಅಂತೆಲ್ಲ ಒಂದೈತೆ. ನಿಮಗ ಕಂಟಿನ್ಯೂಸ್ ಇಲ್ಲಿ ಏನ್ ಪಾಯಿಂಟ್ ಅದ ಏನಿಲ್ಲ ಅಂದ್ರೆ ಒಂದು 10ರಿಂದ 15 ಡಾಲ್ಫಿನ್ ಇದ್ದಂಗ ಅನಸ್ತಾವ.
ಮುಂದೆ ಹೋಗ್ತಾವ ನೋಡಿ ಇವು. ಎರಡು ಒಮ್ಮೆ ಬರ್ತಾವ. ಅಯ್ಯೋ, ಬಂದೆ, ಅಯ್ಯೋ.
ಯಾಡ್ ಕೂಡಿ ಬಂದಿರ್ತಾವ ನೋವು.
ಆಗಲಿಂದ ಎರಡು ಅದಾವ, ಪೇರ್ ಅದಾವ.
ಪೇರ್ ಕಂಟಿನ್ಯೂಸ್ ಮ್ಯಾಲ್ ಬರೋದು ತೆಳಗ್ ಬರೋದು ಮಾಡತ್ತಾವ್ರಿ. ಈ ಪೇರ್ ಬಗ್ಗೆ ನೀವೇನ್ ಹೇಳ್ತೀರಿ? ಏ, ಇಲ್ಲ ಇಲ್ಲ ಇಲ್ಲ, ಹೋತ್. ಈ ಸೈಡ್ ಹೋತ್ರಿ.
ಆ ವಿಡಿಯೋ ಇಲ್ಲೇ ವಿಡಿಯೋ ಇಲ್ಲೇ ಮಾಡಿದ್ರಿ. ಮುಂದೆ ಫುಲ್ ಮುಂದೆ ಹೋಗ್ತು. ಅಲ್ಲೇ ವಿಡಿಯೋ ಅಲ್ಲಿ ಬಂದು ಅವ ಒಂದು ವಿಡಿಯೋ ಮಾಡ್ಕೊಂಡಾನೆ ಹೇಳ್ತೀನಿ, ಅದೊಂದು ಕ್ಯಾಪ್ಚರ್
ಅಲ್ಲೊಂದು ಫಿಶ್ ತಿಂತದ ನೋಡಿದ್ರ?
ಅಲ್ಲೈತೆ, ಅಲ್ಲೈತೆ, ಮ್ಯಾಗ ಐತೆ.
ಇಲ್ಲ, ಇಲ್ಲ, ನಮ್ದು ಹಾವೇರಿ ಬೋಟಿಂಗ್ ಮಾಡಿದ್ದೇವೆ.
ಅಲ್ಲ ಅಲ್ಲ ಅಲ್ಲ.
ಈ ಸೈಡ್, ಈ ಸೈಡ್.
ಯಾವ ಸೈಡ್?
ಏ, ಬಂತು ಬಂತು.
ವಿಷಯ ಮುಂದೆ ಇತ್ತ ಈ ನೋಡ್ಲಿ.
ಫೋಟೋ ಎಷ್ಟು ತಗೊಳತ್ತೇವೆ ಹೇಳ್ರಿ, ವಿಡಿಯೋ ಮಾಡುವಲ್ಲ ಅಷ್ಟು ಫೋಟೋ ತಗೊಳತ್ತೀವಿ. ಲೊಕೇಶನ್ ಮಾತ್ರ ಅಣ್ಣ ಅಂತಂದ್ರೆ ಅಣ್ಣ ಅಂತ ಬರ್ತಾವ ನಿಮಗ ಕಂಟಿನ್ಯೂಸ್. ನನ್ನ ಇನ್ಸ್ಟಾಗ್ರಾಮಿಗೆ ಬರ್ರಿ, ಅಲ್ಲಿ ನಿಮ್ಗೆ ಒಂದು ರೀಲು ಸಿಗುತ್ತೆ. ಆ ರೀಲ್ ಒಳಗೆ ನನಗೆ ಕರೆಕ್ಟ್ ಎಕ್ಸ್ಪ್ಲೇನ್ ಮಾಡಿರ್ತೀನಿ ಇದು ಹೆಂಗೆ ಹೆಂಗೆ ಐತೆ ಅಂತ ಹೇಳಿ. ಈಗ ಹೋಗೋಣಂತ ಫುಲ್ ನಾವು ಇದನ್ನ ಅರೇಬಿಯನ್ ಸಿ ರೌಂಡ್ ಆಗತ್ತೀವಿ. ಇದೇನೈತಿ ಸಿ ಐತಲ್ಲ, ಇದು ಅರೇಬಿಯನ್ ಸಿ. ಅದು ನೋಡತ್ತಿರಲ್ಲ, ಅದೇ ನೋಡ್ರಿ ಲಾಕ್ ಐಲ್ಯಾಂಡ್.
ಇಲ್ಲಿ ನೋಡ್ರಿ, ಇದ ಈಗ ರಾಕ್ ಐಲ್ಯಾಂಡ್ ಬಂದೇವೆ. ಇದು ಮೇನ್ ಏನಪ್ಪಾ ಅಂದ್ರ ಇಷ್ಟು ಆಳವಾಗಿರೋ ಸಮುದ್ರ ನಡಕ ಇಷ್ಟು ದೊಡ್ಡ ಬಂಡೆ ಕಲ್ಲು ಐತಿ. ಇದ ಎಷ್ಟು ದೊಡ್ಡದೈತಪ್ಪ ಅಂದ್ರ ನೀರಿನ ಆಳದಿಂದ ಮ್ಯಾಲೆ ಅದು ಬಂದತ್ ನೋಡ್ರಿ, ಅಷ್ಟ ಆಳ ಐತಿ. ಅದು ಬಾಳ ಫೇಮಸ್ ಇದೆ. ನಿಮಗೆ ಇಲ್ಲಿ ನೋಡ್ರಿ, ಬೀಚ್ ಟೈಪ್ ನಿಮ್ಗೆ ಇದು ಸಿಗುತ್ತೆ ನೋಡ್ರಿ ಇಲ್ಲಿ, ಬ್ಯಾಂಕ್ ಆಫ್ ಅರೇಬಿಯನ್ ಸಿ. ಐಲ್ಯಾಂಡಿಗೆ ಬಂದಿವಿ. ಅಣ್ಣಾರ ಇದು ಬೋಟ್ ಕರೆಕ್ಟ್ ಹತ್ಸಾತಾರ ಈಗ. ಇಲ್ಲಿ ನಿಮ್ಗೆ ಟೈಮ್ ಕೊಡ್ತಾರ, ಆರಾಮಾಗಿ ಅಡ್ಡಾಡ್ಬೋದು. ಚಪ್ಪಲಿ ಬಿಟ್ಟು ಬರಲ್ಲ ಅಲ್ಲ?
ಚಪ್ಪಲಿ ಬಿಟ್ಟ.
ಇಲ್ಲಿ ನೋಡ್ರಿ, ಇಲ್ಲಿ ಚಪ್ಪಲ್ ಗಿಪ್ಪಲ್ ಎಲ್ಲ ಇಲ್ಲೇ ಬಿಟ್ಟು ಈಗ ಪ್ಯಾಂಟ್ ಏರ್ಸೋಬೇಕು ಫುಲ್ ಮ್ಯಾಲ. ರಾಕ್ ಐಲ್ಯಾಂಡಿಗೆ ಬಂದಿವ್ರಿ. ಇಲ್ಲಿ ಬೇಕಾ ಆರಾಮ್ ಮಜಾ ಮಾಡ್ಬೋದು ನೀವು ದೋಸ್ತರು ಬಂದ. ಅಣ್ಣಾರ ಏನಂತೀರಿ? ಓ, ನಾವ ಆರ್ ಮಂದಿ ಬಂದೇವ್ರಿ. ಇವೇನೋ ಇವ್ರ ಹುಡುಗಿ ಹೆಸರು ಬರೆಯತ್ತಾನ. ಏ ಏ, ಏನ್ ಬರೆಯತಿ? ಏ ಏ ಏ, ಏನ್ ಬರೆಯತಿ? ಏ, ಏನೋ ಬರತ್ ನೋಡ್ರಿ ಇವ. ಏ, ಏನ್ ಬರ್ದು ನಿಮ್ಮ ಅಣ್ಣ ಹೇಳ. ಏ, ಯಾರ ಹೆಸರು ಬರ್ದು? ಇವ್ ನೋಡ್ರಿ, ಇವ first year engineering student, sorry, second year engineering student. ಹೆಂಗದಾನ? ಏನೋ ಬರ ಕೆ ಲವ್ ಆ ಏ ಸರ್ ನಿನ್ಸಾಕ್ ಜಾಗ. ಓ, ಇಲ್ಲಿ ನೋಡ್ರಿ, ಇಲ್ಲ ಸುತ್ತಮುತ್ತಲ ಎಲ್ಲಾ ಕಡೆ ನಿಮ್ಗೆ ಸಮುದ್ರ ಕಾಣತ್ತೆ. ಇಲ್ಲಿ ಒಂದ್ ಸ್ವಲ್ಪ ಬೀಚ್ ಕಾಣತ್ತೆ. ಅದ್ ಯಾವ ಬೀಚ್ ಅಂತ ಅನ್ನಾರ ಕೇಳೋಣ ನಾವು. ಇಲ್ಲಿ ಏನೋ ಹೇಳತ್ತಾರ. ಹಾ, ಬಂದೆ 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 ಬಂದೆ. ಏನೈತಿ ಏನೈತಿ ಏನದ ಇದು?
Sea urchin.
Sea arch. ಓ.
ಮೂವ್ ಆಗುತ್ತೆ ನೋಡಿ.
ಪ್ರಾಣಿನಾ ಇದು?
Fish type of fish.
ವಾ.
ಇದಾಗಿದೆ ನೋಡುದು.
ಕೈ ಕೊಡಿ. ಏನಾಗಲ್ಲ, ಏನಾಗಲ್ಲ.
ಇವನು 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 ಮೊದ್ಲು ಇವನು.
ಸಿ ಆರ್ಚ್ ಅಲ್ಲ ಐತ್ರ ಹೆಸರು? ಸಿ ಆರ್ಚ್ ಅಂತ್ರಿ. ಸೇಮ್ ಹೌದಲ್ಲ, ಮುಳ್ಳಂದಿ ಇದ್ದಂಗೆ ಐತಿ.
ಅಡ್ಡಾಡ್ತದ ಬಣ್ಣ, ಏನ್ ಮಾಡಲ್ಲ.
ಹಾ, ಏನ್ ಮಾಡಲ್ಲ, ನೀ ತಗೋ. ಅಲ್ಲಿ ಬರತ್ತ ನಿಮ್ ತಮ್ಮ ಯಾರ್ದೋ ಹೆಸರು ಬರೆಯತ್ತಿದ್ದ ಅಲ್ಲ, ಇದನ್ ಬರ್ದ, ದಿಲ್ ಬರ್ದ. ಕೆವಿ ಕೆವಿ ಯಾರ? ಏ ಏ ಏ. ಅಣ್ಣಾರ ಹೆಂಗ ಅನ್ಸತೈತಿ?
ನೋಡ್ರಿ, ಇದು ಒಂದು ಹಿಂಗೈತೆ ಅನ್ನೋದು ಗೊತ್ತಿದ್ದಿಲ್ಲ ನನಗೆ ಪ್ರಾಣಿ.
ಮೀನ್ರಿ ಇದು.
ಒಂದು ಮೀನ್ ಹಿಂಗೈತೆ ಅನ್ನೋದು ಗೊತ್ತಿದ್ದಿಲ್ಲ. ನೋಡಿ, ಇದು ಹೆಂಗ ಅಲ್ಲಾಡಕತ್ತೈತೆ ಅಂದ್ರ ನನ್ನ ಕೈ ಫೀಲ್ ಆಗತೈತೆ ನನಗೆ ಇಲ್ಲಿ ಒಳಗ.
ಅಲ್ಲ, ಹೆದ್ರಿಕ್ ಬರತ್ತಿಲ್ಲ ನಿಮ್ಗ?
ಏ, ಹೆದರಿಕೆ ಏನಿಲ್ಲ.
ಅಣ್ಣ ನೋಡ್ರಿ, ಇಲ್ಲಿ ಮತ್ತೊಂದ್ ತಗೊಂಡ್ರು ಎರಡು ಕೈಯಾಗ ಒಂದೊಂದು.
ನೋಡ್ರಿ.
ಏ, ಇದು ಇದ್ ನೋಡ್ರಿ ಇಲ್ಲೇ, ಇದು ಮುಟ್ಟಿದ್ರ ಮುನಿಗತೆ. ಇದು ಇದನ್ನ ಮುಳ್ಳ ತೆಳಗಿಳಿಸುವತ್ತೆ ಅಣ್ಣ. ಇದು ಮ್ಯಾಲಿದ್ದಕ್ ಮುಳ್ಳ ಅಂತಾರ. ಮುಳ್ಳ, ಮುಳ್ಳು.
ಮೂವ್ ಆಗತೈತಿ.
ನೋಡ್ರಿ, ಅಲ್ಲಿ ಮೂವ್ ಆಗತೈತೆ ಅವ್ನ ಕೈಯಾಗ. ಇಲ್ಲಿ ನೋಡ್ಕೋಬೋದು ನೀವು ಕರೆಕ್ಟ್. ವಾವ್.
ಇಲ್ಲಿ ಬಂದ್ರೆ ಇವೆಲ್ಲ ಗೊತ್ತಾಗುತ್ತೆ.
ಸಿ ಆರ್ಕ್ ಅಂತ್ರಿ. ಇಂಥವೆಲ್ಲ ನಿಮ್ಗೆ ಎಕ್ಸ್ಪ್ಲೋರ್ ಮಾಡಿಸ್ತಾರ. ಇದೇ ರಾಕ್ ಐಲ್ಯಾಂಡಿಗೆ ಬಂದೇವ್ ನಾವೀಗ. ಶಶಿಧರ್ ಅಣ್ಣ ಅವ್ರ, ಇವರ ಎವರ್ ಗ್ರೀನ್ ಅಡ್ವೆಂಚರ್ಸ್ ಅದ ಹೆಡ್.
ಮಸ್ತ್ ಇದು ಮತ್ ಇದು.
ಅಣ್ಣ, ನೀರಲ್ಲಿ ಬಿಟ್ಟು ತೆಗೆದ್ರೆ ಏನಾಗತ್ತೆ ಇದು?
ಮತ್ತೆ ಜೋಶ್ ಬರುತ್ತೆ.
ಓ, ಇಲ್ಲಿ ನೋಡ್ರಿ ಇಲ್ಲಿ. ಓ, ನೋಡ್ರಿ.
ತಲೆ ಮೇಲೆ ಬೀಳ.
ಸಿ ಆರ್ಚಿನ್. ಏ, ಅವನ್ ತಲೆ ಮೇಲೆ ನೋಡ್ ಕರ್ನು. ಏ, ಇವಂಗ ಇಸ್ಲಾ ಕೊಡ. ವಿಶಾಲ ಅವ್ರ, ಹಿಡ್ಕೊ ಬರ್ರಿ.
ನೀವು ಹೈ ಟೈಡ್ ಅಲ್ಲಿ ಬಂದ್ರೆ ಇದೆಲ್ಲ ಫುಲ್ ಇರುತ್ತೆ ನೀರು.
ಹಾ ಅಣ್ಣ.
ಇವಾಗ ಲೋ ಟೈಡ್ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಒಂದು 1 ಅವರ್ ಆಗಿದೆ. ಇನ್ನೂ ನೀರು ಕೆಳಗಡೆ ಹೋಗುತ್ತೆ.
ಇನ್ನು ಫುಲ್ ತೆಳಗಡೆ ಹೋಗುತ್ತೆ.
ಇದೇ ರೀತಿದು ನಿಮ್ಗೆ ತುಂಬಾ ಸಿಗುತ್ತೆ ಹೊಂಡಗಳು.
ವಾಹ್, ಇಲ್ಲಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಮೂವ್ ಆಗತೈತಿ. ಹಾ, ನೋಡ್ರಿ, ಅದ್ ನೀರ್ ಹಾಕಿದ್ರೆ ಸ್ವಲ್ಪ ಜೀವ ಬಂದಂಗ ಮಾಡ್ತದ.
ಕಣ್ಣು ಇನ್ನ ಏನಿಲ್ಲ.
ಏನು ಎಲ್ಲ ಇಲ್ಲಿದೆ ನೋಡಿ.
ಅದೇನಾ? ಏ, ಬಾ, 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 ಬಾ. ಓ, ಸ್ಟಾರ್ ಟೈಪ್ ಐತಿ ಕಣ್ಣು ಐತಿಲ್ ಮಿಡಿಲ್.
ಬಾಯಿ ಎಲ್ಲ ಇದೆ.
ಇದು ಮುಂದೆ ಅಲ್ಲಿ ಇದ್ರ ಫುಲ್.
ಇಲ್ಲಿ ನೋಡ್ರಿ, ಇಲ್ಲಿ ಇದಕ್ಕ ಕಣ್ಣ. ವಾಹ್, ನಟ್ಟ ನಡ ಕಣ್ಣ ಎಷ್ಟ್ ಚಂದ ಮೂವ್ ಆಗತೈತ್ ನೋಡ್ರಿ ಅದು.
ಒಂದು ಫೋಟೋ ಹೊಡ್ರಿ ಒಂದು.
ಇವಾಗ ಇವಾಗ ಮಾಡಿ ವಿಡಿಯೋ.
ರಾತ್ರಿ ಫುಲ್ ಇದ್ರ ತುಂಬಾ ಸೀಗಲ್ಸ್ ಅನ್ನು ಪಕ್ಷಿಗಳು ಬಂದ್ ಕುಂತಿರ್ತಾವಂತ್ರಿ. ಫುಲ್ ತುಂಬಿರತ್ತಂತ ಇದು ಐಲ್ಯಾಂಡ್.
ಇದು ಅನ್ಕೊಂಡಿರೋದೆಲ್ಲ ಆಯಿಸ್ಟರ್ ಚಿಪ್ ಇದೆ.
ಅಣ್ಣ ಹೇಳಿ.
ದೂರ ಬನ್ನಿ. ಈ ಚಿಪ್ಸ್ ಮೇಲೆ ಇದ್ರ ಮೇಲೆ ಕಾಲು ಇಟ್ಕೊಂಡು ಬನ್ನಿ, ಇಲ್ಲಾಂದ್ರೆ ಸ್ಲಿಪ್ ಆಗುತ್ತೆ.
ಹಾ, ಆಯ್ತು.
ಅಣ್ಣ, ಏಡಿರ ಅಲ್ಲಿ.
ಇಲ್ಲಿ ನೋಡ್ರಿ, ನಾವ ಚಿಪ್ಪದ ಮೇಲೆ ಕಾಲಿಟ್ಕೊಂಡು, ಇಲ್ಲಾಂದ್ರೆ ಭಾಳ ಸ್ಲಿಪ್ ಆಗದಂತ ಹೇಳ್ತಾರೆ. ಯಾಕಂದ್ರೆ ಈಗ ಲೋ ಟೈಡ್ ಇರೋದ್ರಿಂದ ನೀರ ತೆಳಗ್ ಹೋಗೈತಿ ಫುಲ್. ಓ, ಚೀಳ.
ಚೇಳಲ್ಲ, ಏಡಿ.
ಏಡ್ ಏಡ್, ಸಾರಿ ಸಾರಿ. ಇಲ್ಲ ನೋಡು. ಏ, ಏಡ್ಲಿ ನಿಂದ.
ಯಾವುದು ಕಚ್ಚೋದಿಲ್ಲ. ನಾವು ಹತ್ರ ಹೋದ್ರೆ ಅದೇ ದೂರ ಹೋಗ್ಬಿಡುತ್ತೆ.
ಅಣ್ಣ, ಅಲ್ಲಿ ದೊಡ್ಡದೈತೆ ನೋಡಿ, ದೊಡ್ಡದೈತೆ ನೋಡಿ.
ಅಲ್ಲಿ ಬಂದದ್ದು, ಅಲ್ಲಿ ಬಂದದ್ದು.
ಕೆಂಪ್ ಕೆಂಪ್ ಕಲರ್ ಐತೆ ನೋಡಿ ಅಲ್ಲಿ.
ಇದು ಅಲ್ಲ, ಅದು ಇದು.
ಸಿಗೈತಿ, ಕೈ ತೆಗಿ.
ಜಾರ್ತದೆ.
ನಾನು ತಗೊಳತನ್ ತಗೊಳತ.
ಅಯ್ಯೋ ರುದ್ರ, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ.
ಇಲ್ಲಿ ನೋಡ್ರಿ, ಕಂಟಿನ್ಯೂಸ್ ಚೇಳ ಇದು ಏಡಿನ ಅಡ್ಡಾಡತ್ತಾವ ಇಲ್ಲಿ. ಇವೆಲ್ಲ ತಿನ್ನು ಏಡಿ ಅಲ್ಲ ಅಂತ. ಬರೀ ಹೊರಗೆ ಹೋಗೋಣ ನಾವು. ಇನ್ನ ಜಾಸ್ತಿ ಯಾವ್ರ ಜೊತೆ ಆಟ ಮಾಡಬಾರ್ದ. ಇಲ್ಲಿ ಬಂದ್ರೆ ಅಂದ್ರೆ ಇವು ಕಪ್ಪಿ ಚಿಪ್ ಮೇಲೆ ಜಾಸ್ತಿ ನಡ್ರಿ, ಯಾಕಂದ್ರೆ ಕಾಲ್ ಸ್ಲಿಪ್ ಆಕ್ಕಾವಂತ.
ಇದು ಅಣ್ಣ, ಅಣ್ಣ, ಏನ ಯಾವ್ದು ಪಕ್ಷಿ ಇಲ್ಲ ಅನ್ನೋದು?
ಸೀಗಲ್ಸ್.
ಸೀಗಲ್ಸ್ ಅಲ್ಲ. ಇಲ್ಲೆಲ್ಲ ನೋಡ್ರಿ, ವೈಟ್ ವೈಟ್ ಕಲರ್ ಮೇಡಮ್ ನೋಡ್ರಿ ಬೇಕಾದ್ರೆ ಎಲ್ಲ ವೈಟ್ ವೈಟ್ ಟೂತ್ ಪೇಸ್ಟ್ ಕತೆ ಬಿದ್ದೈತಿ. ಟೂತ್ ಪೇಸ್ಟ್ ಅಲ್ಲ, ಇಲ್ಲ ರಾತ್ರಿ ಎಲ್ಲ ಸೀ ಬರ್ಡ್ಸ್ ಅಂತ ಬರ್ತಾವಂತ ಅವೆಲ್ಲ ಕುತ್ಕೊಂಡು.
ಸೀಗಲ್ಸ್.
ಸೀಗಲ್ಸ್ ಅಂತ ಪಕ್ಷಿ ಬರ್ತಾವು ಅದೆಲ್ಲ.
ಅವೆಲ್ಲ ಹೆಸ್ಗಿ ಮಾಡಿ ಹೋಗಿರ್ತಾವಂತ್ರಿ ಇಲ್ಲಿ. ನಿಮಗ ನೀರ ಅಣ್ಣ ಎಲ್ಲಾರ್ಗು ಬಿಡ್ತೀರಲ್ಲ ನೀವು ನೀರಾಗ ಆಟ ಆಡಕ? ಜಾಕೆಟ್ ಹಾಕೊಂಡು, ಜಾಕೆಟ್ ಹಾಕೊಂಡು ನಿಮ್ಗೆ ನೀರಾಗ ಆಟ ಆಡಕ್ಕೂ ಬರ್ತಾರ ಇಲ್ಲಿ. ಬರ್ರಿ ನೋಡೋಣ ಅಂತ, ನಾವು ಆಟ ಆಡೋಂಗ ಆಟ ಆಡೋಂಗನಂತ.
ಇಲ್ಲ ಆಡ್ ಬಂದ್ವಿ, ಈಗ ವಾಪಸ್ ಹೊಂಟೇವ್ ನಾವ. ಮತ್ತೆ ನಿಮ್ಗೆ ಇವ್ರ ನೀರಿನ ಬಾಟಲ್ ಪ್ರೊವೈಡ್ ಮಾಡ್ತಾರೆ ಕಂಟಿನ್ಯೂಸ್ ನಿಮ್ ಜರ್ನಿ ಒಳಗ. ನಾವು ಈಗ ಬಾಳ ಉಪ್ಪು ಬಾಯ್ ಬಿಟ್ಟತ್ರಿ ಬಾಯೆಲ್ಲ, ಅದಕ್ಕೆ ನೀರ್ ಕುಡಿಯೋಣ ಅಂತ. ಈಗ ಇವಂಗ ನೋಡ್ರಿ, ಇಲ್ಲೇ ಉಪ್ಪಿನ ನೀರ್ ತಿನ್ನಿಸ್ ಕುಡಿಸ್ಬಿಟ್ರ ಮಾನಸಿಕ ನಾವು. ಏ, ಹಂಗ ಕಲುಷಿತ ಮಾಡಬಾರ್ದ ನೀರ, ಕಲುಷಿತ ಮಾಡಬಾರ್ದ.
ಮಾಡಿಲ್ರಿ ಅದು, ಮೀನುಗಳು ತಿಂದು ಮತ್ತೆ ಮರುಶುದ್ಧ ಮಾಡಿ ನೀರನ್ನು ಕೊಡ್ತಾವ.
ಹಾ, ಇದ ಕೋಡಿ ಡೆಲ್ಟಾ ಪಾಯಿಂಟಿಗೆ ನೀವು ಬೇಕಾದ್ರೆ ಚಿಲ್ ಮಾಡಕ್ಕೂ ಬರ್ಬೋದು. ಇಲ್ಲೆಲ್ಲ ಕುಂದ್ರಾಕ್ ಮಾಡ್ರ ಮಸ್ತ್ ವೆದರ್ ಐತಿ. ಅಂಡ್ ಅದ ನಮಗ್ ಶಾರ್ಟೇಜ್ ಆಫ್ ಟೈಮ್ ಇರೋದ್ರಿಂದ ನಾವು ಲಗೊಂಟೇವಿ. ಇನ್ನ ಬಾಳ್ ಬಾಳ್ ಆಕ್ಟಿವಿಟೀಸ್ ಅದಾವ ಅಂದ್ರ ಅವ್ರ ಅಣ್ಣಾರ. ಅವ ಏನೇನ್ ಅದಾವ ಹೇಳ್ದ ಕೇಳನ್ ಬರ್ರಿ ಅವ್ರನ್ನ. ಇಲ್ಲ, ಸ್ಟಾರ್ಟಿಂಗ್ ನಿಮಗ್ ತೋರಿಸಿ ಹೋಗಿದ್ನಲ್ಲ, ಈ ಬೋಟ್ ನೆನಪಿಟ್ಟುವರಿ ಅಂತೇಳಿ. ನೋಡ್ರಿ, ನೀರೆಲ್ಲ ಫುಲ್ ತೆಳಗೆ ಇಳಿದ್ ಬಿಟ್ಟೈತಿ, ಬೋಟ್ ನೆಲದ ಮೇಲೆ ಐತಿ. ಬಟ್ ನಾವ ಒಂದೇ ಕ್ಲಿಪ್ ಬಾಜು ಆಗ್ತಾ ನೋಡ್ಕೋರಿ, ಅದು ನೀರಾಗಿತ್ತು. ಇದಕ್ಕೆ ಹೈ ಟೈಡ ಲೋ ಟೈಡ್ ಅನ್ನೋದವ್ರ ಮಸ್ತ್ ಎಕ್ಸ್ಪ್ಲೇನ್ ಮಾಡ್ರ ಅವ್ರನ್ನ. ಬಂದೀವಿ ನಾವು ವಾಪಸ್ ಈಗ. ಅಣ್ಣಾರಂತಲ್ಲಿ ಕೇಳೋಣಂತ, ಪ್ಯಾಕೇಜ್ ಒಳಗೆ ಏನೇನು ಇರುತ್ತೆ ಅಂತೇಳಿ.
ಸರ್, ನಾವು ಬ್ಯಾಕ್ ವಾಟರಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್ ಮಾಡ್ತೇವೆ. ಅದಾದ್ಮೇಲೆ ಡಾಲ್ಫಿನ್ ಸೈಟಿಂಗು, ಅದಾದ್ಮೇಲೆ ರಾಕ್ ಐಲ್ಯಾಂಡು, ಮತ್ತೆ ಕಯಾಕಿಂಗ್ ಮಾಡಿಸ್ತೇವೆ.
ಕಯಾಕಿಂಗ್.
ಕಯಾಕಿಂಗ್ ಮಾಡಿಸ್ತೇವೆ. ಬಟ್ ನೀವು ತುಂಬ ಜನ ಬಂದರೆ ಇದು ಸ್ವಲ್ಪ ವರ್ತ್ ಆಗುತ್ತೆ. ಇಬ್ಬರು ಬಂದರೆ ನಿಮಗೆ ನಾವು ತಗೊಳ್ಳೋದು, ಇಲ್ಲಿ ಕ್ರೌಡೆಡ್ ಪ್ಲೇಸ್ ಆಗಿರಲ್ಲ ಇದು. ನಾವು ಬೋಟ್ ಚಾರ್ಜ್ ಮಾಡ್ತೇವೆ ನಾವು.
ಮತ್ತೆ ಇನ್ನೊಂದೇನ್ ಗೊತ್ತ್ರಿ, ಭಾಳ ಅಂದ್ರೆ ಭಾಳ ಜಾಗ ಪೀಸ್ ಐತಿ. ನೀವು ಗೋವಾ ಹೋಗ್ತೀರಿ, ಅಲ್ಲಿ ಹೋಗ್ತೀರಿ, ಇಲ್ಲಿ ಹೋಗ್ತೀರಿ, ಫುಲ್ ಕ್ರೌಡ್ ಇರುತ್ತೆ, ನಿಮ್ಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಆ ಶಾಂತಿ ಏನು ನೀವು ಪಡ್ಕೋಬೇಕಂತ ಬಂದಿರ್ತಾರಲ್ಲ, ಆ ಶಾಂತಿ ಇಲ್ಲಿ ಸಿಗಂಗಿಲ್ಲ. ಬಟ್ ನಿಮ್ಮವ್ರ ಅಂತ ನೀವು ಒಂದಷ್ಟು ಜನ ಬಂದ ಇಂಥ ಪ್ಲೇಸಸ್ಸಿಗೆ ಬರ್ಬೇಕ್ರಿ. ಕುಂದಾಪುರ ಅಂತ ಯಾರೂ ಇರಲಿಲ್ಲ. ನೀವು ನಮ್ಮ ವಿಡಿಯೋ ಒಳಗೆ ನೋಡಿರ್ಬೋದು, ಯಾರೂ ಇರಕ್ಕೆ ಮಸ್ತ್ ಶಾಂತಿ ಇತ್ತ. ಅಣ್ಣ, ಪ್ರೈಸಸ್ ಏನೇನು ಇರುತ್ತೆ ಇದ್ರದ್ದು?
ಇವಾಗ ನೀವು ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲಿ ಒಂದು 10 ಜನ ಬಂದ್ರೆ ಒಬ್ಬರಿಗೆ 150 ರೂಪಾಯಿ ಚಾರ್ಜ್ ಮಾಡ್ತೇವೆ. ಅದಾದ್ಮೇಲೆ ನೀವು ಡಾಲ್ಫಿನ್ ಸೈಟಿಂಗ್ ನೋಡ್ಬೇಕಂತ ಇದ್ರೆ 170 ಚಾರ್ಜ್ ಮಾಡ್ತೇವೆ ಒಬ್ಬರಿಗೆ. ಆದ್ರೆ ಬೋಟ್ ಚಾರ್ಜ್ ಅಂದ್ರೆ ನಮಗೆ 1700 ಚಾರ್ಜ್ ಮಾಡ್ತೇವೆ. ಮ್ಯಾಂಗ್ರೋವ್ ಫಾರೆಸ್ಟ್ 1500 ಚಾರ್ಜ್ ಮಾಡ್ತೇವೆ. ನೀವೆಲ್ಲ ಪ್ಯಾಕೇಜ್ ಅಂದ್ರೆ 4500 ಆಗುತ್ತೆ. ಅದು ಒಂದು 2 ಅವರ್ ಪ್ಲಸ್ ಇರುತ್ತೆ ಟೈಮಿಂಗ್ ಅಲ್ಲಿ. ಅದರಲ್ಲಿ ರಾಕ್ ಐಲ್ಯಾಂಡು, ಬ್ಯಾಕ್ ವಾಟರ್ ಅಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್, ಡಾಲ್ಫಿನ್ ಸೈಟಿಂಗು, ಅದಾದ್ಮೇಲೆ ಹಾರ್ಬರು, ಡೆಲ್ಟಾ ಪಾಯಿಂಟ್ ಎಲ್ಲ ಕವರ್ ಆಗಿರುತ್ತೆ ಆ ಪ್ಯಾಕೇಜ್ ಅಲ್ಲಿ. 4ರಿಂದ 5 ಪ್ಲೇಸ್.
4ರಿಂದ 5 ಪ್ಲೇಸ್, ಓಕೆ.
ನೀವು ಟೈಮ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ನಿಮಗೆ. ಬಟ್ ನೀವು ವೀಕೆಂಡ್ಗಿಂತ ವೀಕ್ ಡೇಸ್ ಅಲ್ಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಹಾ, ಮತ್ತೆ ನೀವು ಜರ್ನಿ ಒಳಗ ವಾಟರ್ ಬಾಟಲ್ ನೀವೇ ಪ್ರೊವೈಡ್ ಮಾಡ್ತೀರಿ, ಊಟ ಬೇಕಾದ್ರೆ ಅವ್ರು ತೊಗೊಂಬರ್ಬೋದು.
ತಗೊಂಡ್ ಬರ್ಬೋದು.
ಓಕೆ ಓಕೆ ಇದೆಷ್ಟ 2ರಿಂದ 3 ಅವರ್ ಇರುತ್ತಲ್ಲ ಇದು?
2ರಿಂದ 3 ಅವರ್.
ನೋಡ್ರಿ, 2ರಿಂದ 3 ತಾಸು ಇರುತ್ತೆ. ಬರ್ತೀರಂದ್ರೆ ನೀವು ಏನ್ರ ಇಲ್ಲಿ ಸುಬ್ರಹ್ಮಣ್ಯ ಸೈಡ, ಮಂಗಳೂರು ಸೈಡ ಮತ್ತೆ ಇಲ್ಲ ಮುರುಡೇಶ್ವರ ಸೈಡ್ದು ಬಂದಿರಂದ್ರ ನಿಮಗೆ ಪೀಸ್ ಬೇಕಾ, ಆರಾಮಾಗಿ ನಿಮ್ಮ ನಿಮ್ಮ ಮಂದಿ ಜೊತೆ ನೀವು ಇದನ್ನ ನಿಮ್ಮ ಫ್ಯಾಮಿಲಿ ಜೊತೆ ನೀವು ಮಸ್ತ್ ಪೀಸ್ ಆಗಿ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಇದು ನಿಮಗೆ ಬೆಸ್ಟ್ ಸ್ಪಾಟ. ಬರ್ರಿ ನಾವು. Thank you ಅಣ್ಣ.
ಪ್ರೈಸಸ್ ಮತ್ತೆ ಏನಿರುತ್ತಂದ್ರ ಅದು ಇದು ಹವಾಮಾನಕ್ಕೆ ತಕ್ಕಂಗ ವೇರಿ ಆಗ್ತಿರತ್ರಿ. ನೀವೇನ್ರ ಜಾಸ್ತಿ ಜನ ಇದ್ರಂದ್ರ ನಿಮ್ ಪ್ರೈಸ್ ಇನ್ನೂ ಕಡಿಮೆ ಆಗತ್ತೆ. ಎಷ್ಟ್ ಜನ ಜಾಸ್ತಿ ಬರ್ತೀರ ಅಷ್ಟ್ ಜನ ನಿಮ್ಗೆ ಪ್ರೈಸ್ ಕಮ್ಮಿ ಆಗತ್ತ. ಮತ್ತೆ ನೀವೇನ್ರ ಬರಾತ್ತೀರ ಅಂದ್ರ ಅಣ್ಣಾರ್ ನಂಬರ್ ಕೊಟ್ಟಿರ್ತೇನೆ ನಾನು, ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ರಿ. ಇಲ್ಲಾಂದ್ರ ಅಣ್ಣಾರ್ದ ಬಾಯ್ಲೇನ ನಂಬರ್ ಕೇಳ್ಬಿಡೋಣ ನಾವು. ಹೇಳ್ರಿ.
ನಂದು ಎರಡು ನಂಬರ್ ಇದೆ. ಒಂದು 9900894214, ಇನ್ನೊಂದು 9743000214.
ಮತ್ತೆ ಇವ್ರದೊಂದು ಇನ್ಸ್ಟಾಗ್ರಾಮ್ ಪೇಜು ಐತಿ, ಯಾವ್ದು ಹೇಳ್ರಿ?
ಎವರ್ಗ್ರೀನ್ ಅಡ್ವೆಂಚರ್ ಕುಂದಾಪುರ. ನೀವು ಗೂಗಲಲ್ಲೂ ಸರ್ಚ್ ಮಾಡ್ಬೋದು ಎವರ್ಗ್ರೀನ್ ಅಡ್ವೆಂಚರ್ ಕುಂದಾಪುರ ಅಂತ.
ಎವರ್ಗ್ರೀನ್ ಅಡ್ವೆಂಚರ್ ಕುಂದಾಪುರ ಅಂತ ಹೊಡೆದು ಹುಡ್ಕ ಬಂದ ಬಿಡುತ್ತೆ. ನಾನು ಇನ್ಸ್ಟಾಗ್ರಾಮ್ ಐಡಿ ಲಿಂಕ್ ಮತ್ತು ಕಾಮೆಂಟ್ ಸೆಕ್ಷನ್ ಒಳಗೆ ಲಿಂಕ್ ಪಿನ್ ಮಾಡಿರ್ತೀನಿ, ಮತ್ತೆ ಡಿಸ್ಕ್ರಿಪ್ಷನ್ ಒಳಗೂ ಕೊಟ್ಟಿರ್ತೀನಿ. ಬರ್ರಿ, ಇದೆಲ್ಲ ಮಸ್ತ್ ನಿಮಗೆ ಪೀಸ್ ಆಗಿರುತ್ತೆ. ಇಲ್ಲೆಲ್ಲ ಕುಂದ್ರಾಗನು ಆರಾಮ್ ಜಾಗ ಐತಿ ಅಣ್ಣ. ಎಲ್ಲ ನೀವು ಮ್ಯಾಕ್ಸಿಮಮ್ ಎಷ್ಟು ಜನ ಬರ್ಬೋದು ನಿಮ್ಮ ಹತ್ರ?
ಮ್ಯಾಕ್ಸಿಮಮ್ ನೀವು 100 ಜನ ಬಂದರೂ ನಾವು ಇದು ಮಾಡ್ತೇವೆ.
ಹಾ, 100 ಜನದ ಮಠ ಬಂದ್ರು ಮಸ್ತ್ ಆಗತ್ತೆ. ಬಟ್ ಬರ್ತೀರಂದ್ರ 4ರಿಂದ 5 ಜನಕ್ಕಿಂತ ಜಾಸ್ತಿನ ಬರ್ರಿ, ಯಾಕಂದ್ರೆ ಮಜಾ ಮಾಡ್ಬೇಕಂದ್ರೆ ನಿಮ್ಮವರು ನಿಮ್ ಜೊತೆ ಮಜಾ ಮಾಡ್ತಾರೆ. ಈಗ ಅಲ್ಲಿಂದ ಬಂದೇವ್ರಿ, ಆಟೋ ಹತ್ತೆ ಸ್ವಾದಿಷ್ಟ ಅನ್ನೋ ಹೋಟೆಲ್ಗೆ ಊಟ ಮಾಡಕ. ಫಿಶ್ ತಲೆ ಹೇಳವಿ. ಕುಂದಾಪುರಕ್ಕೆ ಬಂದ್ರೆ ಮಿಸ್ ಮಾಡಕ್ಕಾಗತ್ತ? ಕುಂದಾಪುರಕ್ಕೆ ಬಂದಾಗ ಯಾವ ಸಾಂಗ್ ನೆನಪಾಗತ್ತ? ಕುಂದಾಪುರಕ್ಕೆ ಬಂದ್ರೆ ಯಾವ ಸಾಂಗ್ ನೆನಪಾಗತ್ತ ನಿಮ್ಗೆ?
ಕುಂದಾಪುರಕ್ಕೆ ಬಂದ್ರೆ ಬೆಳ್ಳಕ್ಕಿ ನಾಚುವಂಗ.
ಆ ನಮ್ ಕಡೆ ಹೋದಾಗ್ರಿ. ಕುಂದಾಪುರದ ಮೀನಮ್ಮ ಸೂಪರ್ ಡೂಪರ್ ಶ್ರೇಷ್ಠಮ್ಮ.
ಇಲ್ ಬಿಡ್ರಿ, ನಾ ಅಂತ ಹಾಡು.
ಕೇಳಿಲ್ಲ ಏನ್ರಿ ನೀವು? ನೀವು ಕೇಳಿಲ್ಲೇನ್ರಿ? ನಾವು ಕೇಳೇವಿ ಕುಂದಾಪುರದ ಮೀನಮ್ಮ ಅಂತ ಹೇಳಿ ನಮ್ಮ ವಿಷ್ಣುವರ್ಧನ್ ಸರ್ದ ಸಾಂಗ್. ಈಗ ನಾವು ಆಟೋ ಮಾಡ್ಕೊಂಡು ವಾಪಸ್ ಹೊಂಟೇವ್ರಿ ಕುಂದಾಪುರ ರೈಲ್ವೆ ಸ್ಟೇಷನ್. ಅಲ್ಲಿಂದ ನಾವು ಹೊಂಟೇವಿ ಅಂಕೋಲ. ಇಲ್ಲಿ ನೋಡ್ರಿ, ಈಗ ಬಂದೇವ್ ನಾವು ಕುಂದಾಪುರ ರೈಲ್ವೆ ಸ್ಟೇಷನ್ಗೆ. ಕುಂದಾಪುರದಿಂದ ನಾವು ಹೊಂಟೇವಿ ಈಗ ಅಂಕೋಲಾಕ. ಅಂಕೋಲಾಕ ಯಾಕೆ ಹೊಂಟೇವ್ರಪ್ಪ ಅಂದ್ರೆ ನಮ್ಮ ಹುಬ್ಬಳ್ಳಿ ಸಮೀಪ ಆಗತ್ತ ಅಂಕೋಲಾದಿಂದ. ಅಂಕೋಲಾದಿಂದ 3 ತಾಸಿನ ದಾರಿ ಆಗತ್ರಿ. ಬಸ್ ಸಿಗ್ತಾವ ನಮಗೆ. ಕಾರವಾರದಿಂದ ಹುಬ್ಬಳ್ಳಿಗೆ ಹೋಗೋ ಬಸ್ ಇಲ್ಲ, ಅಂಕೋಲಾಗ ಹೋಗ್ಬೇಕು. ನೀವು ಮಂಗಳೂರು ಅಥವಾ ಕೋಸ್ಟ್ ಗಾರ್ಡ್, ಇದು ಕೋಸ್ಟಲ್ ಗಾರ್ಡ್, ಇದು ಕೋಸ್ಟ್ ಲೈನ್ ಏನೈತಲ್ರಿ, ಈ ಕೋಸ್ಟ್ ಲೈನಿಂದ ಏನಾರ ಹುಬ್ಬಳ್ಳಿಗೆ ಹೋಗ್ಬೇಕಂದ್ರೆ ಅಂಕೋಲಾ ನಿಮಗೆ ಭಾರಿ ಬೆಸ್ಟ್ ನಿಯರೆಸ್ಟ್ ರೈಲ್ವೆ ಸ್ಟೇಷನ್. ಹುಬ್ಬಳ್ಳಿಯಿಂದ ಅಂಕೋಲಕ್ಕೂ ಒಂದು ಲೈನ್ ಬರತೈತೆ, ಅಲ್ಲಿ ಅಂಕೋಲಾ ಇಳಿದು ಹೇಳೋಣಂತ. ಈಗ ಹೋಗಂಬರ್ರಿ ಸ್ಟೇಷನ್ಗೆ. ನಾವು ಹೊಂಟೇವಿ ಈಗ ಮತ್ಸ್ಯಗಂಧ ಎಕ್ಸ್ಪ್ರೆಸ್ ಒಳಗೆ. ಈಗ ಬಂದೀವಿ ನಾವು ಕುಂದಾಪುರ ರೈಲ್ವೆ ಸ್ಟೇಷನ್ ಔಟ್ ಸೈಡ್. ಮತ್ತೆ ನೀವು ಇಲ್ಲಿಂದ ಊರಿಗೆ ಹೋಗ್ಬೇಕಂದ್ರೆ ದೂರ ಆಗತ್ತೆ ರೀ. ಇಲ್ಲಿ ಪ್ರೀಪೇಡ್ ಆಟೋ ಕೌಂಟರ್ ಸಿಗುತ್ತೆ, ಬಟ್ ನಂಗೆ ಅದು ಕಾಸ್ಟ್ಲಿ ಅನ್ನಿಸ್ತು ಭಾಳ. ನಿಮ್ಮ ಅತ್ತಾಗಿಂದ ಬರುತ್ತೆ ಮುಂದೆ ಇತ್ತಾಗ ಭಾಳ ಚೀಪ್ ತಗೋತಾರ, ಬಟ್ ಇದು ಪ್ರೀಪೇಡ್ ಕೌಂಟ್ರನ್ನ ಕಮ್ಮಿ ಅಂತಾರೆ, ಬಟ್ ಅದು ಜಾಸ್ತಿ ಅನ್ನಿಸ್ತು ನಂಗೆ. ಒಂದು ತಾಸು ಡಿಲೇ ಆಗಿ ಅರವಾತ್ ನೋಡ್ರಿ ನಮ್ಮ ಟ್ರೈನ್ ಮತ್ಸ್ಯಗಂಧ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್. ನನ್ನ ಬ್ಯಾಗ್ ತೊಗೊಂಡು ಈಗ ಹೋಗ್ಬೇಕು ಬರ್ರಿ, ಜನರಲ್ಲಿಗೆ ಹೋಗ್ಬೇಕು ನಾವು. ಜನರಲ್ ರಶ್ ಐತಿ ನೋಡ್ರಿ ನಮ್ಮ ಟ್ರೈನ್. ಮಂಗಳೂರು ಸೆಂಟ್ರಲ್ ಲೋಕಮಾನ್ಯ ತಿಲಕ್ ಟರ್ಮಿನಸ್ ಹೋಗುವಂತ ಮತ್ಸ್ಯಗಂಧ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್. 1 2 ಐತಲ್ಲ, ಅದಕ್ಕೆ ಸೂಪರ್ ಫಾಸ್ಟ್ ಹತ್ತೊಂಬರ. 2 ತಾಸು ಜರ್ನಿ ಐತಿದ, ಪಟ್ನ ಹೋಗ್ಬೇಕು. ಈಗ ಟ್ರೈನ್ ಒಂದು ತಾಸು ಡಿಲೇ ಬಂದೈತ್ರಿ. ಈಗ ನಾವು ಅಲ್ಲಿ ಲಘು ಮುಟ್ಟಿ ನೋಡ್ಬೇಕು ಅಂದ್ರೆ 7:30ಗೆ ಇದು ಮುಟ್ತೇವೆ. ಮುಟ್ಟಿ ಅಲ್ಲಿಂದ ನಾವು ಮುಂದೆ ಹುಬ್ಬಳ್ಳಿಗೆ ಹೋಗ್ಬೇಕು. ಅಲ್ಲಿ ಹೋಗಕ್ಕೆ ಬಸ್ ಸಿಗ್ತಾವಿಲ್ಲ, ಅದೊಂದು ಹೆದರಿಕೆ. ಉಕ್
ಐತ್ರಿ, ಇಲ್ಲೊಂದ್ ಟ್ರೈನ್ ಐತ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಹುಡುಗರು ಹಂಗ ಬಾಗ್ಲು ಕುಂತಾವ. ಏ, ಹಿಂಗ್ ಕುಂದ್ರ ಬಾರ್ದ, ಎದ್ದೇಳ್ರಿ. ಏ ಏ.
ಅಲ್ಲಿ ಒಂದ್ ಟ್ರೈನ್ ಒಂದೈತ್ರಿ. ನಡುವ ಗೂಡ್ಸ್ ಐತ್ರಿ. ಇದು ನಮ್ ಟ್ರೈನ್ ರೀ. ನಾವು ಇಲ್ಲಿಂದ ಅಂಕೋಲ ಹೋಗ್ತೇವ್ರಿ. ಅದ ಅಲ್ಲಿ ತಂದ ಮುಂದೆ ಉಡುಪಿ ಹೋಗೈತ್ರಿ ಅದು ಟ್ರೈನ್. ಈ ಗೂಡ್ಸ್ ನಡುವೆ ಇರ್ತೈತ್ರಿ. ಇದನ್ನ ನಾವು ಅತ್ತ ಹೋಗಿದ್ರಿ, ಇದು ನಮ್ದು ಇತ್ತ ಹೋಗೈತ್ರಿ.
ನೀವು ಎದ್ ಮ್ಯಾಲ್ ಬರ್ರಿ.
ಇಲ್ಲಿ ಬಿಡ್ರಿ.
ನೋಡ್ರಿ, ಇಲ್ಲೇ ಸೀಟ್ ಇಲ್ದಿದ್ದಕ್ಕೆ ನಾವು ಹಿಂಗ ಕುಂತ ಇದನ್ ಮಾಡ್ತೇವೆ ಟ್ರಾವೆಲ್. ಬಟ್ ಎಲ್ಲದನ್ನು ತೋರ್ಸಕ್ ಆಗಂಗಿಲ್ಲ ಅಂದ್ರೆ ಸ್ವಲ್ಪ ಚಲೋ ತಮ್ಗೆ ಅಡ್ಡಾಡೋದು ನಿಮಗೆ ತೋರಿಸ್ತಾರೆ ಅಷ್ಟೇ. ಹೆಂಗ ಇದು ಆರಾಮ ಐತಿಲ್ಲ ಅದು?
ಅವ್ರಿಬ್ರು ತೋರ್ಸ್, ನಂಗೂ ತೋರ್ಸ್.
ಇಲ್ಲಿ ಇವ್ರು ಕುಂತಾರ್ರಿ, ಆರಾಮ ಕುಂತದಿ ನಡ್ದೈತಿ. ಈಗ ಭಟ್ಕಳ ಡಿಪಾರ್ಟ್ ಆಗ್ಯಾವ ನಾವು. ನೋಡ್ಬೇಕಿನ್ನ ಯಾವಾಗ ಬರುತ್ತೆ. ಟೈಮ್ 7 ಗಂಟೆ ಆಗತ್ತೈತಿ ಈಗ. ಇನ್ನೊಂದು ಅರ್ಧ ತಾಸು ತಾಸಾಗ. ನೋಡ್ರಿ ಇಲ್ಲೇ ಈಗ ಹೊನ್ನಾವರಕ್ಕೆ ಬಂದೇವ್ ನಾವು. 2 ತಾಸು ಡಿಲೇ ಐತಿ ಟ್ರೈನ್. ಇವ ಇವಂದು ಸ್ಟೋರಿ ಹೇಳತ್ತಾನ, ಇವ ಇವಂದು ಹೇಳತ್ತಾನ. ಹಿಂಗ ಕಂಟಿನ್ಯೂಸ್ ಮುರಾರ್ಜಿ ಅವ್ರ ಮುರಾರ್ಜಿ ಸ್ಟೋರಿ ಶೇರ್ ಮಾಡತ್ತಾರ. ಮತ್ತೆ ಯಾರ ಇಲ್ಲಿ ಮುರಾರ್ಜಿದವ್ರ ಇದ್ರೆ ಹೇಳ್ರಿ. ಮುರಾರ್ಜಿ ಇವ ಅದಾನ ಮತ್ತೆ.
ಕಾಲೇಜ್ ಬಿಡ್ತೀವಿ.
ಆರಾಮದೀವಿ ನೋಡ್ರಿ ನಾವು ಫೈನಲಿ ಅಂಕೋಲಾಗ. ಅಂಕೋಲಾ ಮಠ ಇಷ್ಟು ರಶ್ ಇತ್ತು ನಿಮ್ಗೆ, ನಾರ್ಮಲ್ ರಶ್ ಇತ್ತು. ನಾವು ಕುಂತ ಬಂದೀವಿ ಅಂದ್ರ ಮುರುಡೇಶ್ವರಕ್ಕೆ ಒಂದ್ ಸ್ವಲ್ಪ ಖಾಲಿ ಆತ. ಏ ಬರ್ಲಿ, ಏನ್ ಮಾಡತ್ರಿ?
ಕಂಪ್ಲೇಂಟ್ ಆಗಿರಿ, ಒಳ ಹಾಕಿರಿ ಹುಡುಗನ.
ಬಂದ್ ಈಚೆ ಕಡೆ ಬರ್ರಿ. ಈ ಗಾಡಿದ್ ನನಗ ವಾಶ್ರೂಮ್ ಮಸ್ತ್ ಇಷ್ಟ ಆದ್ರಿ. ಅಂದ್ರೆ ಮಸ್ತ್ ನೀಟ್ ಅಂಡ್ ಕ್ಲೀನ್ ಅದಾವ. ಪಳ ಪಳ ಹೊಳ್ಯಾತಾವ ನೋಡ್ರಿ ಜನರಲ್. ಬಟ್ ಮುಂದೆ ಹೆಂಗಿರುತ್ತೆ ಕಂಡೀಷನ್ ಗೊತ್ತಿಲ್ಲ, ಬಟ್ ಈಗಿನ ಮಟ್ಟಿಗೆ ಮಸ್ತ್ ಅದಾವ. 6:30ಗೆ ಬರೋ ಟೈಮಿಂಗ್ ಇತ್ತು ರೀ, ಬಂದಾನ್ರಿ. ತಡ್ರಿ, ಟೈಮಿಂಗ್ ತೋರ್ಸೇ ಬಿಡ್ತಾನೆ ನಿಮಗೆ. 8:18ಕ್ಕೆ. ಎಷ್ಟೇ 2 ತಾಸು ಡಿಲೇ ಆತ್ರಿ. ಡಿಲೇ ಯಾಕತ್ತಂದ್ರ ಇದು ಬರೋದ ಡಿಲೇ ಆತು. ಮುಂದೆ ಮುಂದೆ ರಾಕೆಟ್ ಓಡತೈತಿ. ಅಂದ್ರೆ 11314 ರಾಕೆಟ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಮಂಗಳೂರಿಂದ CSMTಗೆ ಹೋಗುವಂಥದ್ದು. ಮತ್ತು ಇದು ಆ ಕ್ರಾಸಿಂಗ್ ನಡಕ್ ಭಾಳ ಬಂದು ಯಾವ ಒಂದು ಪೂರ್ಣ ಬಂತ ಅದು ಇದು ಹಂಗೆ ಕಂಟಿನ್ಯೂಸ್ ಬಂದ ಬಿದ್ದು ಅದಕ್ಕೆ ಸೈಡ್ ತರಬಿದ್ರ ನಮ್ಗೆ ಬರೋಕ್ಕಿಂತ ಮೊದಲನೇ 2 ತಾಸು ಡಿಲೇ ಐತಿದ. ನಾವೀಗ ಇಲ್ಲಿಂದ ಅಂಕೋಲ ಬಸ್ ಸ್ಟ್ಯಾಂಡಿಗೆ ಹೋಗ್ತೀವಿ. ಅಂಕೋಲ ಬಸ್ ಸ್ಟ್ಯಾಂಡಿಂದ ಹುಬ್ಳಿಗೆ ಯಾವಾರ ಬಸ್ ಇಡ್ತೀವಿ. ನಮ್ಮ ಮತ್ಸ್ಯಗಂಧ ಅದು ಫುಲ್ ಜರ್ನಿನ ತೊಗೊಂಡು ನಿಮ್ಗೆ ಯಾವಾಗಾರ ಬರ್ತಾನಂತ. ಈಗಿನ ಮಟ್ಟಿಗೆ ನಾವು ಇಳಿದು ಹೊಂಟೇವಿ. ನೀವು ಏನರ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂದ್ರೆ ಹುಬ್ಬಳ್ಳಿ, ಧಾರವಾಡ, ಗದಗ ಈ ಸೈಡ್ದು ಬರತ್ತೀರಂದ್ರೆ ಫಾಸ್ಟೆಸ್ಟ್ ವೇ ನಿಮಗೆ ರೀಚ್ ಆಗುದ ಮಂಗಳೂರಿಂದ ಇದೆ ನೋಡ್ರಿ. ಮಂಗಳೂರಿಂದ ಕಾರವಾರ ಬೇಡ, ಅಂಕೋಲಾಕನ ಬರ್ರಿ. ಯಾಕಂದ್ರೆ ಕಾರವಾರದಿಂದ ಬಸ್ಸು ಅಂಕೋಲಾಕನ ಬರ್ತಾವ. ಕಾರವಾರದಿಂದ ಅಂಕೋಲ ಬರ್ರಿ, ಅಂಕೋಲದಿಂದ ಪಟ್ಟಣಕ್ಕೆ ಹೋಗ್ಬಿಡ್ತಾರೆ. ಹಾವೇರಿಗೆ ಹೋಗ್ಬೇಕಂದ್ರೆ ಕುಮಟಾಗಿರಿ, ಕುಮಟಾದಿಂದ ಹಾವೇರಿಗೆ ಪಟ್ಟಣಕ್ಕೆ ಹೋಗ್ಬಿಡ್ತಾರೆ. ಕುಮಟಾ, ಶಿರಸಿ, ಹಾವೇರಿ ಹಿಂಗೆ ಹೋಗುತ್ತೆ ರೂಟ್. ಇಲ್ಲಿ ಮಟ ನೋಡ್ರಿ, ಒಂದು ಚಲೋ ಅನ್ಸತ್ತೆ ಅಂತ ಅನ್ಕೋತಾನೆ. ಮುಂದೆ ಹಿಂಗೆ ಇನ್ನೊಂದು ಸ್ಟುಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.